ಹಾಯ್ ಗಾಯ್ಸ್, ಅಸ್ಸಲಾಮು ಅಲೈಕುಮ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ದಾವಣಗೆರೆಗೆ ಹೋಗ್ತಿದ್ದೀವಿ. ಇದು ನೋಡಿ ನಮ್ಮ ಮಿನ್ನು ಅವ್ರ ಮಕ್ಕಳು ಮೂರು ಜನನೂ ಹೆಂಗೆ ಬೇಕು ಹಾಗೆ ಮಕ್ಕೊತಾರೆ. ಮತ್ತು ನಾವು ನನ್ನ ತಮ್ಮ ಡ್ರಾಪ್ ಮಾಡ್ದ, ನಾವು ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಇದು ರಾಣೆಬೆನ್ನೂರಿನ ಬಸ್ ಸ್ಟ್ಯಾಂಡು. ಸೊ ಬಸ್ಸು ಸಿಕ್ತು, ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ವಿ. ನೆಕ್ಸ್ಟ್ ಬಸ್ ಸ್ಟಾರ್ಟ್ ಆಯಿತು. ಇದು ನೋಡಿ ಹರಿಹರ ಹೊಳೆ. ಹೊಳೆ ಅಕ್ಕಪಕ್ಕದಲ್ಲಿರುವಂತಹ ಹೊಲಗಳೆಲ್ಲ ಹಸಿರು ಹಸಿರಾಗಿರುತ್ತೆ. ನೆಕ್ಸ್ಟ್ ನಾವು ಇವಾಗ ದಾವಣಗೆರೆ ಒಳಗಿದ್ದೇವೆ. ಇದು ಸಮುದಾಯ ಭವನ. ಇಲ್ಲಿ ಯಾರ್ದು ಮದುವೆ ಆಗ್ತಿತ್ತು, ಸೊ ಸ್ವಲ್ಪ ಅಲ್ಲಿ ಶೂಟ್ ಮಾಡಿದ್ವಿ. ಇದು ನೋಡಿ ಗಾಯ್ಸ್, ಜೋಳದ ರೊಟ್ಟೆ ಒಲೆಯಲ್ಲೇ ಮಾಡಿದ್ದು. ಹಂಚಿನಲ್ಲಿ ಮಾಡಿರುವ ರೊಟ್ಟೆ ಟೇಸ್ಟೇ ಬೇರೆ. ನೆಕ್ಸ್ಟ್ ನಾವು ಸಣ್ಣ ಮೀನಿನ ಚಟ್ನಿ ಮಾಡಿದ್ವಿ, ಅದ್ರ ರೆಸಿಪಿನೂ ಅದರಲ್ಲೇ ಇದೆ. ಫಸ್ಟ್ ಅವನ್ನ ಸ್ವಲ್ಪ ಹುರ್ಕೋಬೇಕು. ನೆಕ್ಸ್ಟ್ ಆಯಿಲ್ನಲ್ಲಿ ಸ್ವಲ್ಪ ಟೊಮೆಟೊನ ಇದು ಡ್ರೈ ಮಾಡ್ಕೋಬೇಕು. ಆಮೇಲೆ ಆಯಿಲ್ ಹಾಕಿ ಅದು ಹೀಟ್ ಆದಮೇಲೆ ಆನಿಯನ್ನು ಮತ್ತು ಕೊತ್ತಂಬರಿ ಹಾಕಿ, ಇದು ನಮ್ಮ ಚಿಕ್ಕಮ್ಮ ಮಾಡಿದ್ದು ಕೆಂಪು ಚಟ್ನಿ, ಕೆಂಪು ಮೆಣಸಿನ್ಕಾಯಿ ಚಟ್ನಿ ಅದರೊಳಗೆ ಮಾಡಿಟ್ಟಿದ್ದು ಫಸ್ಟಿಗೆ ಅದನ್ನು ಆ್ಯಡ್ ಮಾಡಿದ್ವಿ. ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಆ ಚಟ್ನಿನ ಆ್ಯಡ್ ಮಾಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಬೋದು.
ಈ ಟೈಪ್ ಆದಮೇಲೆ ನೆಕ್ಸ್ಟ್ ಅದು ಆಯಿಲ್ನಲ್ಲಿ ಡ್ರೈ ಮಾಡಿದಂತಹ ಟೊಮೊಟೊನ ಸ್ವಲ್ಪ ದಪ್ಪ ದಪ್ಪ ಪೇಸ್ಟ್ ಮಿಕ್ಸಿ ಮಾಡಬೇಕು. ಆ ಪೇಸ್ಟ್ನ ಅದಕ್ಕೆ ಹಾಕಬೇಕು. ಆ್ಯಂಡ್ ನೆಕ್ಸ್ಟ್ ಸಾಲ್ಟ್ ಆ್ಯಡ್ ಮಾಡಿ ಒಂದು 10 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಆಮೇಲೆ ಆ ಸಣ್ಣ ಮೀನನ್ನು ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದ್ಮೇಲೆ ಅದನ್ನು ಆ ಒಗ್ಗರಣೆಯಲ್ಲಿ ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು 5 ಮಿನಿಟ್ಸ್ ಅದನ್ನು ಕುದಿಯೋಕ್ಕೆ ಬಿಡಬೇಕು. ಇವಾಗ ನಮ್ಮ ರೆಸಿಪಿ ಸಣ್ಣ ಮೀನಿನ ರೆಸಿಪಿ ಕಂಪ್ಲೀಟ್ ಆಗಿದೆ. ಸೊ ಜೋಳದ ರೊಟ್ಟಿ ಜೊತೆ ಇವಾಗಿದು ರೆಡಿ. ಇವಾಗ ನೋಡಿ ನಮ್ಮ ತಮ್ಮ ಹೇಗಾಗಿದೆ ಅಂತ ಟೇಸ್ಟ್ ಬಗ್ಗೆ ಹೇಳ್ತಾನೆ. ಟೇಸ್ಟ್
ಸೂಪರ್ ಐತಿ, ಚೆನ್ನಾಗೈತಿ. ನೀವು ಹಿಂಗೆ ಮನೆಯಲ್ಲಿ ಮಾಡ್ಕೊಂಡು ತಿನ್ರಿ, ಭಾಳ ಟೇಸ್ಟ್ ಐತಿ.
ಆ್ಯಂಡ್ ನೆಕ್ಸ್ಟ್ ನಮ್ಮ ಚಿಕ್ಕಪ್ಪನೂ ಹೇಳಿದರು ಹೇಗಾಗಿದೆ ಅಂತ.
ಚೆನ್ನಾಗಿದೆ.
ಟೇಸ್ಟ್ ಹೆಂಗಿದೆ?
ಚೆನ್ನಾಗಿದೆ ಟೇಸ್ಟು. ನಮ್ಮ ರಾಣೆಬೆನ್ನೂರು ರೊಟ್ಟಿ, ಜೋಳದ ರೊಟ್ಟೆ.
ಹಾಂ, ಜೋಳದ ರೊಟ್ಟಿ, ಹಾಂ.
ಇದು ನಮ್ಮ ದೊಡ್ಡಪ್ಪನ ಮನೆ. ಅವ್ರ ಮನೆ ಸ್ವಲ್ಪ ಹತ್ತಿರ ಹತ್ರನೇ ಇದೆ. ಸೊ ನಮ್ಮ ದೊಡ್ಡಮ್ಮನ ಮನೆಯೊಳಗೆ ದೊಡ್ಡ ಮಾವಿನಕಾಯಿ ಗಿಡ ಇದೆ. ಮಾವಿನ ಹಣ್ಣು ಬಹಳಷ್ಟು ಬಿಡ್ತವೆ ಇಲ್ಲಿ. ಅದು ಅಷ್ಟೇ ಅಲ್ಲ, ಮತ್ತು ದಾಳಿಂಬೆ ಹಣ್ಣಿನ ಗಿಡನೂ ಹಚ್ಚಿದ್ದಾಳೆ. ಕರಿಬೇವು ಮತ್ತು ಬೇವಿನ ಮರ. ನಮ್ಮ ದೊಡ್ಡಮ್ಮ ಹೂವು ಕಟ್ತಾರೆ. ಎಂಥ ಹೂವು ಅಂದರೆ ಮದುವೆಯಲ್ಲಿ ಡೆಕೋರೇಟ್ ಮಾಡುವಂತಹ ಹೂವನ್ನ ಕಟ್ತಾರೆ. ಸೊ ಅವರು ಬಂದು ಕೊಟ್ಟಿದ್ದರು. ಈ ಥರ ಇರ್ತವೆ ಫ್ರೆಂಡ್ಸ್. ಸೊ ಇದನ್ನು ಹೀಗೆ ಅವರು ಕಟ್ತಾರೆ. ನನ್ನ ತಮ್ಮ ಐಸ್ ಕ್ರೀಮ್ ತಂದಿದ್ದ. ಬಿಸಿಲು ಜಾಸ್ತಿ ಇದೆ ಅಲ್ಲ, ಸೊ ಎಲ್ಲರೂ ಐಸ್ ಕ್ರೀಮ್ ತಿಂದ್ವಿ. ಈ ಥರ ಫ್ಲವರ್ಸು ಬಂದಿತ್ತು, ಬಟನ್ಸ್ ಅಂತ ಹೇಳ್ತಾರಂತೆ ಇದಕ್ಕೆ. ಸೊ ಕಟ್ಟಿದಂಥ ಹೂಗಳು ಹೀಗೆ ಕಾಣಿಸ್ತವೆ ಫ್ರೆಂಡ್ಸ್. ಸೊ ನಾವು ಈ ಥರ ರೆಡಿ ಮಾಡಿದ್ವಿ ಮಂಟಪಕ್ಕೆ ಡೆಕೋರೇಟ್ ಮಾಡಿದಂತಹ. ಮತ್ತು ನಾವು ಕಬಾಬ್ ಮಾಡಿದ್ವಿ, ಚಿಕನ್ ಕಬಾಬ್. ಬಹಳ ಟೇಸ್ಟಿಯಾಗಿತ್ತು ವಿತ್ ಕ್ರಸ್ಟಿ. ಒಂದು ಫ್ಯೂ ಮಿನಿಟ್ಸ್ ಅದನ್ನು ಹಾಗೆ ಇಟ್ವಿ. ಆಮೇಲೆ ಆಯಿಲ್ ಹೀಟ್ ಮಾಡಿ ಅದನ್ನು ಒಂದೊಂದಾಗಿ ಆಯಿಲಲ್ಲಿ ಬಿಟ್ವಿ.
ಚೆನ್ನಾಗಿ ಫ್ರೈ ಆಗೋಕೆ ಬಿಡಬೇಕು. ಫ್ರೈ ಆದಮೇಲೆ ಅದನ್ನು ತೆಗಿಬೇಕು. ಸ್ವಲ್ಪ ಫುಲ್ ಕಲರ್ ಬರಬೇಕು. ಫ್ರೈ ಆದಂತಹ ಕಲರ್ ಬಂದಮೇಲೆ ತೆಗಿಬೇಕು ಅದನ್ನು. ಸೊ ಇವಾಗ ನಮ್ಮ ಕಬಾಬ್ ರೆಡಿ ಇದೆ. ಸೊ ಎಲ್ಲರೂ ಕಬಾಬ್ ಮತ್ತು ಬಿರಿಯಾನಿ ತಿಂದ್ವಿ. ಮತ್ತು ಕಟ್ಸಾರು ಮಾಡಿದ್ವಿ. ರಾತ್ರಿಗೆ ಕಟ್ಸಾರು ಮತ್ತು ಕಡುಬು ಮಾಡಿದ್ವಿ. ಫಸ್ಟ್ ಇವನ್ನು ಚೆನ್ನಾಗಿ ಹುರ್ಕೋಬೇಕು ಆಯಿಲ್ ಹಾಕಿ ಬ್ರೌನ್ ಕಲರ್ ಬರೋವರೆಗೂ. ಆ್ಯಂಡ್ ನೆಕ್ಸ್ಟ್ ಅದನ್ನು ಮಿಕ್ಸಿಯಲ್ಲಿ ಹಾಕಿ ನೆಕ್ಸ್ಟ್ ಟೊಮೊಟೊನ ಸ್ವಲ್ಪ ಫ್ರೈ ಮಾಡಿ ಅದನ್ನು ಹಾಕಿದ್ವಿ. ನೆಕ್ಸ್ಟ್ ಇದು ಬೇಳೆ. ಸೊ ಕಡುಬು ಮಾಡೋಕ್ಕೆ ಕೊಬ್ಬರಿ ಎಲ್ಲ ಫ್ರೈ ಮಾಡಿ ಅದನ್ನು ಹಾಕಿ ಮಿಕ್ಸಿ ಮಾಡಿದ್ವಿ. ನಮ್ಮ ದೊಡ್ಡಮ್ಮನ ಸಣ್ಣ ಗಾರ್ಡನ್ ಇದೆ. ಇಲ್ಲಿ ನೋಡಿ, ಸಣ್ಣ ಜಾಗದಲ್ಲೇ ಎಷ್ಟೊಂದು ಗಿಡಗಳನ್ನು ಹಚ್ತಾರೆ. ಇದು ನೋಡಿ ಬದನೆಕಾಯಿ ಗಿಡ ಎಷ್ಟು ದೊಡ್ಡದಾಗಿದೆ, ಅದರೊಳಗೆ ಬದನೆಕಾಯಿ ಬಿಡ್ತೈತೆ. ಮೊನ್ನೆ ಇನ್ನೂ ಪಲ್ಯ ಮಾಡಿತ್ತಂತೆ, ಹಾಗಾಗಿ ಸಣ್ಣ ಸಣ್ಣದಿದ್ವಿ. ಮತ್ತು ಆ ಬೇಳೆನ ಬೆಲ್ಲ ಆ್ಯಡ್ ಮಾಡಿದ ಮೇಲೆ ಅದನ್ನು ಮಿಕ್ಸಿ ಮಾಡಿದ್ವಿ.
ಒಂದು ಕಡೆ ಮೈದಾ ಹಿಟ್ಟನ್ನ ರೆಡಿ ಮಾಡಿಕೊಂಡು ಅದನ್ನು ಕ್ಲೀನ್ ಮಾಡಿಕೊಂಡು ಸೊ ಹೂರಣ ಅದರೊಳಗಿಟ್ಟು ಅದನ್ನು ಫೋಲ್ಡ್ ಮಾಡಬೇಕು. ಒಂದು ಸೈಡ್ ನೀರು ಹಚ್ಚಿ ಈ ಥರ ಫೋಲ್ಡ್ ಮಾಡಬೇಕು. ಆಮೇಲೆ ಅದನ್ನು ಆಯಿಲಲ್ಲಿ ಹೀಟ್ ಆದಮೇಲೆ ಆಯಿಲು ನೀಟಾಗಿ ಕರಿಬೇಕು. Guys, thank you. Next ವ್ಲಾಗಲ್ಲಿ ಸಿಗೋಣ.